ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Manideepa Fashions. Actually ಇವತ್ತು ನಾವು ನಿಮ್ಗೆ ಆವಾಜ ಬ್ರ್ಯಾಂಡ್ ಅಲ್ಲಿ ಇರುವಂತ ಕುರ್ತಾ ಸೆಟ್ಸ್ ನ ತೋರಿಸ್ತಾ ಇದೀವಿ. ಇದೆಲ್ಲ ಟೂ ಪೀಸ್ ಸೆಟ್ಸ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ಕೆಲವೊಂದು ಸೈಜಸ್ ಮಾತ್ರ ಇದೆ ಅಂತ ನಾವು ಹೇಳಿದ್ವಿ. ಸೊ ಇವತ್ತು ನಾವು ರೀಸ್ಟಾಕ್ ಮಾಡಿಸ್ತೀವಿ ಎಲ್ಲಾ ಸೈಜಸ್. ನೋಡಿ, ಈಗ ಫಾಸ್ಟ್ ಫಾಸ್ಟ್ ಆಗಿ ನೋಡ್ಕೊಂಡ್ ಬಂದ್ಬಿಡೋಣ. ನೋಡಿ, ಈ ಕುರ್ತಾ ಸೆಟ್ ನೀವು ನೋಡ್ತಾ ಇರ್ಬೋದು, ವಿತ್ ಟ್ಯಾಗ್ ಕೂಡ ಇದೆ. ಇದೆಲ್ಲ ಆವಾಜ ಬ್ರಾಂಡೆಡ್ ಕುರ್ತಾ ಆಗಿರುತ್ತೆ. ನೋಡಿ, ಈ ಕುರ್ತಾ ಸೆಟ್ಗೆ ನೋಡಿ ಈ ರೀತಿ ಪ್ಯಾಂಟ್ ಬರುತ್ತೆ. ಈ kurta set price only ₹560 ಆಗಿರುತ್ತೆ. ಈ ಕುರ್ತಾ ಸೆಟ್ ಅಲ್ಲಿ ಅವೈಲಬಲ್ ಇರುವಂತ sizes M, L, XL and XXL available ಇರುತ್ತೆ. ನೆಕ್ಸ್ಟ್ ಡಿಸೈನ್ ನೀವು ನೋಡ್ತಾ ಇರ್ಬೋದು, ಯೆಲ್ಲೋ ಅಂಡ್ ಪಿಂಕ್ ಕಾಂಬಿನೇಷನ್ ಆಗಿರುತ್ತೆ. ಇದು ಕೂಡ ಟೂ ಪೀಸ್ ಸೆಟ್ ಆಗಿರುತ್ತೆ. ಇದು ಕೂಡ ₹560 ಆಗಿರುತ್ತೆ. ಅವೈಲಬಲ್ ಇರುವಂತ sizes M, L, XL and XXL. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಡಿಸೈನ್ಗೆ, ಈ ಕುರ್ತಾ ಸೆಟ್ಗೆ ನೋಡಿ ಈ ರೀತಿ ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ಪ್ಯಾಂಟ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಈ ಡಿಸೈನ್ಗೆ ಇಲ್ಲಿ ಅವೈಲಬಲ್ ಇರುವಂತ sizes only XL and XXL. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಇದಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬಟ್ ಈ ಕುರ್ತಾ ಸೆಟ್ ಅಲ್ಲಿ ಅವೈಲಬಲ್ ಇರೋದು ಓನ್ಲಿ ಎಂ ಸೈಜ್ ಮಾತ್ರ ಇದೆ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನೋಡಿ, ಈ ಕುರ್ತಾ ಸೆಟ್ ಒಂದು ಹೈ ಡಿಮ್ಯಾಂಡ್ ಅಂತಾನೆ ಹೇಳ್ಬೋದು. ಎಷ್ಟು ಸರಿ ರೀಸ್ಟಾಕ್ ಮಾಡಿಸಿದ್ರು ಆಕ್ಚುಲಿ ತುಂಬಾನೇ ಫಾಸ್ಟ್ ಮೂವಿಂಗ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಈ ಕುರ್ತಾ ಸೆಟ್ ಅಲ್ಲಿ ಅವೈಲಬಲ್ ಇರುವಂತ size only L size. Next collection ನೀವು ನೋಡ್ತಾ ಇರ್ಬೋದು, ಇದು ಬ್ಲೂ ಕಲರ್ ಅಲ್ಲಿ ಇದೆ. ನೀವು ಪ್ಯಾಂಟ್ ನೋಡಿ, ಈ ರೀತಿ ಪ್ಲೈನ್ ಅಲ್ಲಿ ಬರುತ್ತೆ.